ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಹೌದು ಒಂದು ಗೃಹಲಕ್ಷ್ಮಿಯ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಗೃಹಲಕ್ಷ್ಮಿಯವರ ಒಂದು ಯೋಜನೆಯ ಏನೊಂದು 2000 ರೂಪಾಯಿ ಯೋಜನೆಯ ಹಣ ಬರ್ತಿತ್ತು, ಈ ಒಂದು ನಾಲ್ಕನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಇನ್ನೂ ಎಷ್ಟೊಂದು ಜನಕ್ಕೆ ಒಂದನೇ ಕಂತಿನ ಹಣ ಹಾಗೂ ಎರಡನೇ ಕಂತಿನ ಹಣ ಹಾಗೂ ಮೂರನೇ ಕಂತಿನ ಹಣ ಕೂಡ ಬಂದಿಲ್ಲ. ಈ ಒಂದು ಗೃಹಲಕ್ಷ್ಮಿಯ ಸಂಪೂರ್ಣವಾದ ಇನ್ಫಾರ್ಮೇಷನನ್ನು ತಿಳಿಸ್ಕೊಡೋಕೆ ಹೋಗ್ತಾ ಇದ್ದೀವಿ ಇವತ್ತಿನ ವಿಡಿಯೋದಲ್ಲಿ. ದಯವಿಟ್ಟು ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಯಾರಿನ್ನ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಲವಾರು ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಚಾನಲನ್ನು ನೀವು ಮರೀದಂತೆ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳೇಬೇಕು. ಈಗ ಹೌದು, ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಗೃಹಲಕ್ಷ್ಮಿ ಹಣ ಏನಪ್ಪ ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಬರೋದಿಲ್ಲ ಅಂತ ಗೊತ್ತಾಗ್ತಾ ಇದೆ. ಹೌದು, ಈ ಒಂದು ಗೃಹಲಕ್ಷ್ಮಿ ಹಣ ಈಗಾಗಲೇ ಡಿಸೆಂಬರ್ 20ಕ್ಕೆ ಬರುತ್ತೆ ಅಂತ ಹೇಳಿದರು ಸರ್ಕಾರದಿಂದ, ಅದು ಕೂಡ ಬರಲಿಲ್ಲ. 20ಆಯಿತು, ಈಗ 31ನೇ ತಾರೀಕು ಅಂದರೆ ನಾಳೆ ಡಿಸೆಂಬರ್ 31, ನಾಳೆ ಕೂಡ ಬರುತ್ತಾ ಇಲ್ವಾ ಅಂತ ಅಂದರೆ ಖಂಡಿತವಾಗ್ಲೂ ಈ ಒಂದು ಗೃಹಲಕ್ಷ್ಮಿ ಹಣ ಈ ಒಂದು ಡಿಸೆಂಬರಲ್ಲಿ ಬರುವಂಥ ಚಾನ್ಸಸ್ ತುಂಬಾ ಕಮ್ಮಿ. ಯಾಕಪ್ಪ ಅಂದರೆ ಈ ಒಂದು ಕ್ಯಾಂಪನ್ನು ಮಾಡಿದ್ದಾರೆ, ಯಾರ್ಯಾರ್ದು ಈ ಒಂದು ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ ಹಾಗೂ ಮೂರನೇ ಕಂತಿನ ಹಣ ಬಂದಿಲ್ಲ, ಏನೊಂದು ಮಿಸ್ಟೇಕ್ಗಳಾಗಿದೆ ಅದೆಲ್ಲವನ್ನು ಕೂಡ ಕರೆಕ್ಷನ್ ಮಾಡಿ ಒಂದು ಫಾರ್ಮನ್ನು ಸಬ್ಮಿಟ್ ಮಾಡಿ ಅಂತ ಒಂದು ರಿಪೋರ್ಟನ್ನು ಕೊಡಿ ಅಂತ ಗೌರ್ಮೆಂಟ್ ಅವರು ಕೇಳಿದಾರಂತೆ. ಅದೆಲ್ಲವೂ ಕೂಡ ಈಗ ತಾನೇ ಮುಗ್ದಿದೆ, 29ನೇ ತಾರೀಕು, 30ನೇ ತಾರೀಕು. ಈ 2 ದಿವಸದಲ್ಲಿ ಅವರು ನಿಮ್ಮ ಒಂದು ಖಾತೆಗೆ ನಾಲ್ಕನೇ ಕಂತಿನ ಹಣನ ಹಾಕೋದಕ್ಕೆ ಬರೋದಿಲ್ಲ. ಆದ್ದರಿಂದ ಏನಪ್ಪ ಗೊತ್ತಾಗ್ತಿದೆ ಅಂದರೆ ಈ ಒಂದು ಡಿಸೆಂಬರ್ನಲ್ಲಿ ಈ ಒಂದು ಗೃಹಲಕ್ಷ್ಮಿಯ ನಾಲ್ಕನೇ ಕಂತಿನ ಹಣ ಬರೋದಿಲ್ಲ ಅಂತ ಗೊತ್ತಾಗ್ತಾ ಇದೆ. ಇನ್ನು ಯಾವಾಗ ಬರ್ಬೋದು ಅಂತ ಕೇಳಿದ್ರೆ ಅವರು ಹೇಳ್ತಿರೋ ಮಾಹಿತಿ ಪ್ರಕಾರ ನಾವು ಒಂದು ಜನವರಿ 10ನೇ ತಾರೀಕಿನೊಳಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಬರ್ಬೋದು ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಈ ಒಂದು ದುಡ್ಡು ಅವರು ಟ್ರಾನ್ಸ್ಫರ್ ಮಾಡಿದಾಗಲೇ ನಮಗೆ ನಾಲ್ಕನೇ ಕಂತಿನ ಹಣ ಅಥವಾ ಅವರ ಒಂದು ಅಫಿಷಿಯಲ್ ಆಗಿ ಪುನಃ ಅವರ ಒಂದು ಅಫಿಷಿಯಲ್ ಇನ್ಫಾರ್ಮೇಷನನ್ನು ಶೇರ್ ಮಾಡಿದ್ರೆ ಗೊತ್ತಾಗುತ್ತೆ. ಸದ್ಯದ ಮಟ್ಟಿಗೆ ಗೊತ್ತಾಗ್ತಿರೋ ಅಪ್ಡೇಟ್ ಪ್ರಕಾರ ಗೃಹಲಕ್ಷ್ಮಿಯ ನಾಲ್ಕನೇ ಕಂತಿನ ಹಣ ಒಂದು ಜನವರಿ 10ನೇ ತಾರೀಕೊಳಗೆ ಅಷ್ಟರಲ್ಲಿ ನಿಮ್ಮ ಒಂದು ಹಣ ಅನ್ನೋದು ಬಿಡುಗಡೆ ಮಾಡ್ತೀವಿ ನಾವು, ಅಷ್ಟರಲ್ಲಿ ಎಲ್ಲರ ಒಂದು ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಗೊತ್ತಿಲ್ಲ, ಜನವರಿ 10ರೊಳಗೆ ಬರ್ಬೋದು ಅನಿಸುತ್ತೆ. ಯಾಕಂದರೆ ಈ ಒಂದು ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ ಇನ್ನೂ ಬಂದಿಲ್ಲ. ಅವ್ರದ್ದೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಸರಿ ಮಾಡ್ಕೋತಾ ಇದ್ದಾರೆ. ಅವ್ರಿಗೂ ಕೂಡ ಹಣನ ಕೊಡಬೇಕಾಗಿರೋದ್ರಿಂದ ಇಲ್ಲಿವರೆಗೂ ಯಾರಿಗೂ ಕೂಡ ಈ ಒಂದು ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಆದ್ದರಿಂದ ಈ ಒಂದು ಜನವರಿ 1ರಿಂದ 10ನೇ ತಾರೀಕೊಳಗೆ ಬರುತ್ತೆ ಅಂತ ಹೇಳಿದ್ದಾರೆ. ಈಗೇನು ಅಂದರೆ ಈಗಿರುವಂಥ ಲಾಸ್ಟ್ ಆಪ್ಷನ್ನು, ಈಗ ನಾವು ಇಷ್ಟು ದಿನ ಕಾದಿದ್ದೀವಿ, ಈಗ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ನೀವು ಜನವರಿ 10ನೇ ತಾರೀಕು ಗಂಟ ಕಾಯಲೇಬೇಕಾಗುತ್ತೆ. ಇದಿಷ್ಟು ಈ ಒಂದು ಗೃಹಲಕ್ಷ್ಮಿಯ ನಾಲ್ಕನೇ ಕಂತಿನ ಹಣದ ಅಪ್ಡೇಟ್ ಆಗಿತ್ತು. ನೀವೇನಾದರೂ ಡಿಸೆಂಬರಲ್ಲಿ ಹಣ ಬರುತ್ತೆ ಅಂತ ಅಂದ್ಕೊಂಡಿದ್ದಾದರೆ ನಿಮಗೆಲ್ಲ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು, ನೀವೇನಾದರೂ ಡಿಸೆಂಬರ್ 31 ಆಗ್ತಾಯಿದೆ, ಹಣ ಬರ್ಬೋದು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಹಣ ಬರೋದು ಚಾನ್ಸಸ್ 99% ಇಲ್ಲ. ಯಾಕಂದರೆ ಅವರು ಹೇಳಿದ್ನೆಲ್ಲ ಆಗಲೇ ವಿಡಿಯೋದಲ್ಲಿ ತಿಳಿಸ್ದಂಗೆ, 10ನೇ ತಾರೀಕು ಗಂಟ ಅವರು ಒಂದು 10ನೇ ತಾರೀಕು ಆಗ್ಬೋದು ಅಂತ ತಿಳಿಸ್ತಾ ಇದ್ದಾರೆ, ಅಪ್ಡೇಟ್ ಬರ್ತಾ ಇದೆ. ಇದಿಷ್ಟು ಇವತ್ತಿನ ಈ ಒಂದು ಗೃಹಲಕ್ಷ್ಮಿ ನಾಲ್ಕನೇ ಕಂತದ ಒಂದು ವಿಡಿಯೋ ಆಗಿತ್ತು. ಇನ್ನೂ ಹಲವಾರು ರೀತಿಯ ಅಪ್ಡೇಟ್ಗಳಿಗಾಗಿ ನಮ್ಮ ಒಂದು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಲೈಕ್ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲನ್ನು ನೋಡ್ತಾ ಇರಿ ಫ್ರೆಂಡ್ಸ್.